Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಇದು ಟೈಮ್ಲೆಸ್ ರೀಡಿಂಗ್, ಯಾವಾಗ ನೋಡಿದ್ರೆ ನಿಮಗೆ ರೆಸೊನೇಟ್ ಆಗ್ತದೆ. ಇದು general reading as a guidance ಆಗಿ ತಗೊಳ್ಳಿ. ಇದು ಎಲ್ರಿಗೂ ರೆಸೊನೇಟ್ ಆಗಬೇಕಂತಿಲ್ಲ. ಸಬ್ಸ್ಕ್ರೈಬರ್, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿದವರಿಗೆ special thank you. Time stamp description ಬಾಕ್ಸಲ್ಲಿ ಹಾಕಿರ್ತೇನೆ. ಇದು general reading as a guidance ಆಗಿ ಮಾತ್ರ ತಗೊಳ್ಳಿ. ನೀವು ಭೂಮಿ ಮೇಲೆ ಯಾವ ಧರ್ಮ ಸ್ಥಾಪನೆಗೋಸ್ಕರ ಬಂದಿದ್ದೀರಿ ಅಂತ ಹೇಳಿ, ಅಂದರೆ ಎಲ್ಲ ಆತ್ಮಗಳು ಬಂದಿರೋದು ಭೂಮಿ ಮೇಲೆ ಧರ್ಮ ಸ್ಥಾಪನೆ ಸಲುವಾಗಿಯೇ. ಆದರೆ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇನೆ ಇದ್ದಿರ್ಬೋದು. ಇದು ಎಲ್ರಿಗೂ ರೆಸೊನೇಟ್ ಆಗಬೇಕಂತಿಲ್ಲ, ಕೆಲವರಿಗೆ ಮಾತ್ರ ರೆಸೊನೇಟ್ ಆಗ್ಬೋದು. ಸೊ ನಿಮಗೇನಾದರೂ ನಾನು ಭೂಮಿ ಮೇಲೆ ಯಾಕೆ ಬಂದಿದ್ದೇನೆ, ನನ್ನ ಉದ್ದೇಶ ಆದರೂ ಏನು ಅಂದರೆ, ನೀವು ತುಂಬ ಸ್ಪಿರಿಚುವಲ್ ಜರ್ನಿಯಲ್ಲಿ ಇರ್ಬೋದು. ಇನ್ನು ಕೆಲವರಿಗೆ ನೀವು ಸ್ಪಿರಿಚುವಲ್ ಆಗಿದ್ದುಕೊಂಡು ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದೇನೆ ಅಂತ ನಿಮಗೆ ಗೊತ್ತಿಲ್ಲದೆ ಇದ್ದಿರ್ಬೋದು. ಸೊ ಇದು ನಿಮಗೆ ಒಂದು ಗೈಡೆನ್ಸ್ ಆಗಿ. ಇದು ಪೈಲ್ ನಂಬರ್ 1 ಈ ಸ್ಟೋನ್. ಇದು ಪೈಲ್ ನಂಬರ್ 2, ಇದು ಪೈಲ್ ನಂಬರ್ 3. ಇವತ್ತು ಪೆಂಡುಲಮ್ ರೀಡಿಂಗ್ ಇದೆ, ಎಸ್ ಆರ್ ನೋ ಎರಡು ಸಲ ತೆಗಿತೇನೆ. ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿ. ನಿಮಗೆ ಫಸ್ಟ್ ನಿಮಗೆ ಇಲ್ಲಿ ಕಾರ್ಡ್ ತೆಗಿತಿದ್ದೇನೆ, ನೀವು ಯಾವ ಧರ್ಮ ಸ್ಥಾಪನೆಗೋಸ್ಕರ ಬಂದಿದ್ದೀರಿ ಅಂತ ಹೇಳಿ. ಎರಡು ಕಾರ್ಡ್ ಬಂದಿದೆ. Pile number 1, pile number 2, pile number 3. King of kiss. ಇದರಿಂದ ಕಾರ್ಡ್ ತೆಗಿತಿದ್ದೇನೆ, ಒಂದೊಂದು ಕಾರ್ಡ್. ನೀವು ಯಾವ ಧರ್ಮ ಸ್ಥಾಪನೆಗೋಸ್ಕರ ಬಂದಿದ್ದೀರಿ ಅಂತೇಳಿ. Temple path. Welcome to pile number 1. ಯಾರು ಇಷ್ಟೊಂದು ಚಾಯ್ಸ್ ಮಾಡಿದ್ದೀರಾ, ನೀವು ಯಾವ ಧರ್ಮ ಸ್ಥಾಪನೆಗೋಸ್ಕರ ಬಂದಿದ್ದೀರಿ ಅಂತ ಹೇಳಿ ನೋಡುವ. ಇದು general reading as a guidance ಆಗಿ ಮಾತ್ರ ತಗೊಳ್ಳಿ. ಅಂದರೆ ಇಲ್ಲಿ 8ನೇ ತಾರೀಕು ಅಮಾವಾಸ್ಯೆ ಪ್ಲಸ್ ಗ್ರಹಣ ಇದೆ, ನಂತರ ಹೊಸ ವರ್ಷನೂ ಸ್ಟಾರ್ಟ್ ಆಗ್ತಾಯಿದೆ, ಯುಗಾದಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇಲ್ಲಿ ಶನಿ ದೇವನ ಆಗಮನವಾಗ್ತಿದೆ, ಅಂದರೆ ಧರ್ಮ ಕರ್ಮಾಧಿಪತಿ, ಅಂದರೆ ಇದು ಇಲ್ಲಿ ಧರ್ಮ ಸ್ಥಾಪನೆ ಆಗ್ತದೆ ಶನಿ ಬಂದ ನಂತರ. ಸೊ ಇದು ಆಸ್ ಎ ಗೈಡೆನ್ಸ್ ಆಗಿ ಮಾತ್ರ ತಗೊಳ್ಳಿ. Loving elementals, the master of artisan, blossoming abundance. ನಿಮಗೆ ಕಾರ್ಡ್ ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ.
Ten of Cups, Knight of Cups, Five of Cups, Eight of Cups. ಇಲ್ಲೆಲ್ಲ ಅಂದರೆ ಕಪ್ಸ್ ಕಾರ್ಡ್ ಬಂದಿದೆ. Bottom of the deck the Devil. ಇದು ನಿಮ್ಗೊಂಥರ ಅಂದರೆ ಈ ಪೈಲ್ ಸೆಲೆಕ್ಟ್ ಮಾಡಿದವರು ಕರ್ಕಾಟಕ, ವೃಶ್ಚಿಕ, ಮೀನ ರಾಶಿ ಅಥವಾ ಲಗ್ನ ಇರ್ಬೋದು ನಿಮ್ಮದು. ಇಲ್ಲಿ ತುಂಬ ವಾಟರ್ ಸೈನ್ಸ್ ತುಂಬಾ ಇದೆ, ವಾಟರ್ ಎಲಿಮೆಂಟ್ಸ್. ಅಂದರೆ ಇದೊಂಥರ ಇಮೋಷ್ನಲ್ ಫುಲ್ಫಿಲ್ಮೆಂಟ್ಸ್ ನಿಮಗೆ. ಇದು ಅಂದರೆ ನಿಮ್ಮದು ಯಾವ ಧರ್ಮ ಸ್ಥಾಪನೆ ಅಂತ ಹೇಳಿದರೆ ಭೂಮಿ ಮೇಲೆ ನಿಮ್ಮ ಹತ್ರ ತುಂಬಾ ಕ್ರಿಯೇಟಿವಿಟಿ ಇರ್ಬೋದು, ನಿಮ್ಮ ಹತ್ರ ಟೀಚಿಂಗ್ ಸ್ಕಿಲ್ ಇರ್ಬೋದು, ಅಥವಾ ಏನೇ ಇದ್ದಿರ್ಬೋದು, ಅದನ್ನೆಲ್ಲ ಈಗ ನೀವು ಜನಗಳಿಗೆ ಕೊಡುವಂಥ ಟೈಮ್ ಬಂದಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮ್ಮನ್ನು ನೀವು ತುಂಬ ನಿಮಗೆ ನಾಚಿಕೆ ಅಂದರೆ ಕೆಲವೊಮ್ಮೆ ನನಗೆ ಕೆಲವೊಮ್ಮೆ ನಿಮಗೆ ಹೆದರಿಕೆ ಇರ್ಬೋದು. ಅಂದರೆ ನನಗೆ ಸಪೋಸ್ ನೀವು ಯೂಟ್ಯೂಬ್ ಮಾಡಿದ್ರೆ ನನಗೆ ಯೂಟ್ಯೂಬ್ ಮಾಡಲಿಕ್ಕೆ ಗೊತ್ತಿಲ್ಲ, ಸಹಾಯ ಮಾಡೋರು ಯಾರೂ ಇಲ್ಲ ಅಂತ ಹೇಳಿ, ಅಥವಾ ನನ್ನ ಲ್ಯಾಂಗ್ವೇಜ್ ಸರಿ ಇಲ್ಲ, ಅಥವಾ ಏನಾದರೂ ನಿಮಗೆ ಪ್ರಾಬ್ಲಮ್ ಅಂತ ಅನಿಸ್ಬೋದು, ಅಥವಾ ನಿಮಗೆ ನಾಚಿಕೆ ಅನಿಸ್ಬೋದು, ಕೆಲವೊಮ್ಮೆ ನಿಮಗೆ ಮಾತಾಡಲಿಕ್ಕೆ ಸಂಕೋಚ ಅನಿಸ್ಬೋದು ಎಲ್ಲರ ಮುಂದೆ ನಿಮ್ಮಲ್ಲಿರೋದನ್ನು ಇನ್ನೊಬ್ಬರಿಗೆ ಕೊಡಬೇಕು ಅಂತ ಹೇಳಿದರೆ. ಸೊ ನೀವು ನಾಚಿಕೆ ಪಡಬೇಡಿ, ಬಾಸ್ಕೆಟಿಂದ ಹೊರಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ನೀವು ಜನಗಳಿಗೆ ನೀವು ಟೀಚಿಂಗ್ ಕೊಡ್ಬೋದು, ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆಯಾ ಅದನ್ನು ಜನಗಳಿಗೆ ನೀವು ಕೊಡುವಂಥ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದರೆ ನೀವೊಂಥರ ಟೀಚರ್, ಇಲ್ಲಿ ಟೀಚರು ನೀವೊಂಥರ. ಅಂದರೆ ಇದು ಹೇಗಾಗ್ತದೆ ಅಂತ ಹೇಳಿದರೆ, ಈ ಹಿಂದೆ ನಿಮ್ಮ ಜೀವನದಲ್ಲಿ ತುಂಬಾ ನೀವು ಡಿಸಪಾಯಿಂಟ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಬ್ರೋಕನ್ ಮ್ಯಾರೇಜ್ ಇರ್ಬೋದು, ಅಥವಾ ನೀವು ನಿಮಗೆ ತುಂಬಾ ಡಿಸಪಾಯಿಂಟ್ಮೆಂಟ್, ಇಲ್ಲಿ ಫೇಲ್ಯೂರ್ ಇರ್ಬೋದು, ಅಥವಾ ನೀವೊಂಥರ ನೆಗೆಟಿವ್ ಎನರ್ಜಿ ಇರ್ಬೋದು, ನಿಮ್ಮ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಏನಾದರೂ ಆಗಿರ್ಬೋದು, ಕೆಟ್ಟ ಘಟನೆಗಳು ಸಡನ್ನ ಸಂಭವಿಸಿರ್ಬೋದು, ಒಂಥರ ಜೀವನದಲ್ಲಿ ನೀವೆಲ್ಲನೂ ಕಳ್ಕೊಂಡೆ ಅಂತ ನೀವು ಅಂದ್ಕೊಂಡಿರ್ಬೋದು. ಸೊ ಈಗ ನೀವು ಸುಮ್ಮನೆ ಒಬ್ಬರೇ ದುಃಖದಲ್ಲಿರ್ಬೋದು, ಆದರೆ ನಿಮಗೆ ಹೇಳ್ತಾರೆ ನಿಮ್ಮಲ್ಲಿ ಏನಿದೆಯಾ ಅದನ್ನು ನೀವು ಜನಗಳಿಗೆ ಕೊಡಬೇಕು ಅಂತ ಹೇಳಿ. ಸೊ ನೀವೊಂಥರ ಅಂದರೆ ಈ ಲವಿಂಗ್ ಎಲಿಮೆಂಟಲ್ಲಿ ಈ ಮಗು ಇಲ್ಲಿ ನೋಡ್ತಿರ್ಬೋದು, ಮಗು ಹೇಗೆ ಖುಷಿಯಿಂದ ಎಂಜಾಯ್ ಮಾಡ್ತೀವಿ, ಹಾಗೆ ನಿಮ್ಮ ಜೀವನವನ್ನು ನೀವು ಖುಷಿಯಿಂದ ಎಂಜಾಯ್ ಮಾಡಿ ಅಂತ ಹೇಳ್ತಿದ್ದಾರೆ. ನೀವೊಂಥರ ಇಲ್ಲಿ ನಿಮ್ಮನ್ನು ನೀವೊಂಥರ ಅಂದರೆ ಇನ್ನು ಮುಂದೆ ನಿಮ್ಮ ಕ್ರಿಯೇಟಿವಿಟಿ ಎಕ್ಸ್ಪಾನ್ಷನ್ ಆಗ್ತದೆ, ಒಂದು ಚಾರ್ಮ್ ಬರ್ತದೆ ನಿಮ್ಮಲ್ಲಿ, ಒಂದು ಬ್ಯೂಟಿ ಬರ್ತದೆ, ಅಂದರೆ ಫ್ರೆಂಡ್ಶಿಪ್ ಬರ್ತದೆ, ಹ್ಯಾಪಿನೆಸ್, ಡಿವೈನ್ ಲವ್ ಬರ್ತದೆ ನಿಮಗೆ, ಒಂದು ಬ್ಲೆಸ್ಫುಲ್ ರಿಲೇಷನ್ಶಿಪ್ ಬರ್ತದೆ. ಇಲ್ಲಿ ಯೂನಿವರ್ಸ್ ನಿಮಗೆ ಬ್ಲೆಸ್ ಮಾಡ್ತಿದ್ದಾರೆ. ಇದು ಯಾವ ರೀತಿ ಅಂತ ಹೇಳಿದರೆ, ನೀವು ಇಷ್ಟ ತನಕ ತುಂಬಾ ನೀವು ಏನಾದರೂ ಟ್ರೈ ಮಾಡ್ತಿರ್ಬೋದು, ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಎಫರ್ಟ್ ಹಾಕ್ತಿರ್ಬೋದು. ಅಂದರೆ ಇದೊಂಥರ ಸಡನ್ ಅನ್ಎಕ್ಸ್ಪೆಕ್ಟೆಡ್ ವೇ, ಡ್ರಾಮ್ಯಾಟಿಕ್ ಇದರಲ್ಲಿ ನಿಮಗೆ ಅಬಂಡೆನ್ಸ್ ಬರ್ತದೆ. ಇದು ಫೈನಾನ್ಸ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಜಾಬ್ ಇರ್ಬೋದು, ಯಾವುದ್ರಲ್ಲಾದರೂ ಇರ್ಬೋದು. ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ಸಡನ್ ನಿಮಗೆ ಮನಿ ಬರ್ಬೋದು, ಹಣ. ಅಂದರೆ ನಿಮಗೆ ಶಾಕ್ ಆಗ್ಬೋದು, ಇಷ್ಟು ಹಣ ಹೇಗೆ ಬಂತು ಅಂತ ಹೇಳಿ. ಕೆಲವೊಮ್ಮೆ ಕೆಲವರಿಗೆ ಇದೊಂಥರ ಯೂನಿವರ್ಸ್ ಈ ಹಿಂದೆ ನೀವು ಏನು ಏನು ಕೆಲಸ ಮಾಡಿದ್ದೀರಾ, ಅಂದರೆ ಏನು ಯಾವ ಬೀಜ ಬಿತ್ತಿದ್ದೀರಾ, ಅದಕ್ಕೆ ನಿಮ್ಗೆ ಈಗ ಯೂನಿವರ್ಸ್ ಕೊಡ್ತಿದ್ದಾರೆ. ಸೊ ಇಲ್ಲಿ ನೀವು ಥಿಂಕ್ ಮಾಡಿ ಯೋಚನೆ ಮಾಡಿ ಮುಂದೆ ಸಾಗಬೇಕಾಗ್ತದೆ. ನೀವು ಒಳ್ಳೇದು ಮಾಡಿದ್ರೆ ದೇವರು ಒಳ್ಳೇದನ್ನೇ ಕೊಡ್ತಿದ್ದಾರೆ ಇಲ್ಲಿ. ಸೊ ನೀವು ಕೆಟ್ಟದ್ದು ಮಾಡಿದ್ರೆ ಇಲ್ಲಿ ಕೆಟ್ಟದಾಗ್ತದೆ. ಸೊ ಥಿಂಕ್ ಮಾಡಿ ಎಕ್ಸೆಪ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ನಿಮ್ಗೊಂಥರ ಇದೊಂಥರ ಅನ್ಎಕ್ಸ್ಪೆಕ್ಟೆಡ್, ಒಂಥರ ಅನ್ಎಕ್ಸ್ಪೆಕ್ಟೆಡ್ ಸಡನ್ ಬರ್ತದೆ. ಇದು ಸಡನ್ ಒಂಥರ ಎಣಿಸದ ಕಡೆಯಿಂದ ನಿಮಗೆ ಹಣಗಳು ಬರ್ಬೋದು, ಎಣಿಸದ ಮೂಲಗಳಿಂದ ಹಣಗಳು ಬರ್ಬೋದು, ಒಂದು ಆಫರು ಬರ್ಬೋದು ನಿಮಗೆ, ಅವ್ರ ಕಡೆಯಿಂದ ಆಫರ್ ಬರ್ಬೋದು. ಸಡನ್ ನಿಮಗೆ ಫೈನಾನ್ಸ್ ಅಥವಾ ಅಬಂಡೆನ್ಸ್ ಅಂತ ಹೇಳಿದ್ರೆ ಕೆಲವರಿಗೆ ಫ್ಯಾಮಿಲಿ, ಕೆಲವರಿಗೆ ಫೈನಾನ್ಸ್, ಇನ್ನು ಕೆಲವರಿಗೆ ಏನೋ ಒಂದು ನೀವು ಎಣಿಸದ ಮೂಲಗಳಿಂದ ನಿಮಗೆ ಹಣ ಬರ್ಬೋದು. ಕೆಲವರಿಗೆ ನಿಧಿ ಸಿಗ್ಬೋದು, ಕೆಲವರಿಗೆ ಲಾಟ್ರಿ ಹೊಡಿಬೋದು, ಇನ್ನು ಏನಾದರೂ ಕಡೆಯಿಂದ, ಅಥವಾ ನೀವು ಕೆಲವೊಮ್ಮೆ ನೀವು ಹಿಂದೆ ಕೊಟ್ಟಿರೋ ಹಣ ಅಥವಾ ಏನಾದರೂ ಒಂದು ಹಣ ಬರೋದು ನಿಮ್ಮದು ನಿಂತಿರ್ಬೋದು, ಆ ಹಣ ಸಡನ್ನಾಗಿ ನಿಮಗೆ ಬರ್ಬೋದು. ಇದು ನಿಮಗೆ ಯೂನಿವರ್ಸ್ ಮೇಲಿಂದ ಬ್ಲೆಸ್ ಮಾಡ್ತಿದ್ದಾರೆ. ಅಂದರೆ ನೀವು ಹಿಂದೆ ತುಂಬ ಕಷ್ಟಪಟ್ಟಿದ್ದೀರಿ, ಈಗ ನಿಮಗೆ ಫಲ ಕೊಡುವಂಥ ಟೈಮ್ ಬರ್ತಾ ಇದೆ, ಅಂದರೆ ಬ್ಲಾಸಮಿಂಗ್ ಅಬಂಡೆನ್ಸ್. ಸೊ ನೀವು ಜನಗಳಿಗೆ ನಿಮ್ಮಲ್ಲಿ ಏನು ಇದೆಯಾ, ನಿಮ್ಮಲ್ಲಿ ಏನು ಟೀಚಿಂಗ್ ಅಥವಾ ನಿಮ್ಮಲ್ಲಿ ಏನು ಕ್ರಿಯೇಟಿವಿಟಿ ಇದೆ, ಅದನ್ನು ಜನಗಳಿಗೆ ಕೊಡುವಂಥ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಈಗ ಹಳೆದನ್ನೆಲ್ಲ ಬಿಟ್ಟು ಮುಂದೆ ಸಾಕ್ತಿರ್ಬೋದು. ಇದು ನಿಮ್ಮ ಇದಕ್ಕೋಸ್ಕರ ನೀವು ಭೂಮಿ ಮೇಲೆ ಬಂದಿದ್ದೀರಿ. ಅಂದರೆ ನಿಮ್ಮಲ್ಲಿರೋದು ಕೊಟ್ಟು ನೀವು ಜನಗಳಿಗೆ ನೀವು ಟೀಚಿಂಗ್ ಮಾಡಿ ಜನಗಳನ್ನು ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಇರ್ಬೋದು. ಅದೊಂಥರ ನೀವು ಅಂದರೆ ಎಲ್ರಿಗೂ ಟೀಚರ್ ಆಗುವವರು ಅಥವಾ ಇನ್ನೊಬ್ಬರಿಗೆ ನೀವು ಟ್ರೈನಿಂಗ್ ಕೊಡುವವರು ಇರ್ಬೋದು. ನೀವು ಏನೋ ಇಲ್ಲಿ ತುಂಬ ಟೀಚಿಂಗ್ ಇದೆ ಇಲ್ಲಿ. ಸೊ ಅನ್ಎಕ್ಸ್ಪೆಕ್ಟೆಡ್ ವೇಯಿಂದ ನಿಮಗೆ ಒಂಥರ ಡ್ರಾಮೆಟಿಕ್ ಚೇಂಜಸ್ ಅಂತಲೇ ಹೇಳ್ಬೋದು. ಒಂದು ನಾಟಕೀಯವಾದ ಬೆಳವಣಿಗೆ, ನಾಟಕೀಯವಾದ ಬೆಳವಣಿಗೆ ಅಂದರೆ ಫೈನಾನ್ಸಲ್ಲಿ ಅಥವಾ ರಿಲೇಷನ್ಶಿಪ್ಪಲ್ಲಿ ಯಾವುದ್ರಲ್ಲಾದ್ರೂ ಇರ್ಬೋದು. ಒಂದು ನಾಟಕೀಯವಾದ ಬೆಳವಣಿಗೆ ಅಂತ ಹೇಳ್ತಾರೆ. ಆ ರೀತಿ ಒಂದು sudden unexpected dramatic changes finance, ರಿಲೇಷನ್ಶಿಪ್ಪಲ್ಲಿ ನಿಮ್ಗೆ ಬರ್ತದೆ. ಸೊ ಇಲ್ಲೊಂಥರ ನಿಮಗೆ ಒಂಥರ ನೀವು ಎಂಜಾಯ್ ಮಾಡಿ ಲೈಫನ್ನು, ಪೀಸ್ಫುಲ್ಲಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಿದ್ದಾರೆ. ಈಗ ನೀವು ನೆಗೆಟಿವ್ ಎನರ್ಜಿಯಲ್ಲಿ ಇರ್ಬೋದು, ನಿಮಗೆ ಈ ಹಿಂದೆ ಮೋಸ ಮಾಡಿರ್ಬೋದು ಬೆನ್ನ ಹಿಂದೆ, ಅಥವಾ ನೀವು ಎಲ್ಲವನ್ನು ಬಿಟ್ಟು ಈಗ ಮುಂದೆ ಸಾಕ್ತಿರ್ಬೋದು. ಸೊ ಇಲ್ಲಿ ಹೋಪ್ ಇಡಿ, ಯೂನಿವರ್ಸ್ ಮೇಲೆ ಭರವಸೆ ಇಡಿ ಅಂತ ಹೇಳ್ತಿದ್ದಾರೆ. ನೀವು ಇನ್ನೊಬ್ಬರಿಗೆ ಬೆಳಕಾಗಬೇಕಾದವರು, ಸೊ ನಿಮ್ಮನ್ನು ನೀವು ಇದರಲ್ಲಿ ಇಟ್ಕೋಬೇಡಿ ಅಂತ ಹೇಳಿ. ಸೊ ನಿಮ್ಗೆ ಇಲ್ಲಿ ಯೂನಿವರ್ಸ್ ಕಡೆಯಿಂದ ಎರಡು ಸಲ ತೆಗಿತಿದ್ದೇನೆ, ಏನಾದರೂ ಒಂದು ಪ್ರಶ್ನೆ ಕೇಳ್ಕೊಳ್ಳಿ. Yes or no. Pile number 1 select ಮಾಡಿದವರಿಗೆ yes or no.
ಯಾರಾದರೂ ಫಸ್ಟ್ ಸಲ ಕೇಳಿದವರಿಗೆ ನೋ ವೇ ಅಂತ ಬಂದಿದೆ. ಅಂದರೆ ಬೇರೆ ದಾರಿನೇ ಇಲ್ಲ ಅಂತ ಇಲ್ಲಿ ಯೂನಿವರ್ಸ್ ನಿಮಗೆ ಹೇಳ್ತಿದ್ದಾರೆ. ಯಾವ ಪ್ರಶ್ನೆ ಅಂತ ಗೊತ್ತಿಲ್ಲ, ನೀವು ಮೋಸ್ಟ್ಲಿ ಬೇರೆ ದಾರಿ ಕೇಳ್ತಿರ್ಬೋದು. ನೋ ವೇ ಅಂತ ಹೇಳ್ತಾರೆ. Second question. Thank you, thank you, thank you. Try again, try again ಅಂತ ಬರ್ತಾ ಇದೆ. ಸೆಕೆಂಡ್ ಕ್ವಶನ್, ಮೂರನೇ ಸಲ ಎಸ್ ಬಂತು. ಮೋಸ್ಟ್ಲಿ ನೀವು ಪ್ರಯತ್ನ ಮಾಡಬೇಕಾಗಿ ಬರ್ಬೋದು. ಎರಡನೇ ಕ್ವಶನ್ ಏನು ಕೇಳಿದ್ದೀರಾ, ಇಲ್ಲಿ ಮೂರು ಸಲ ಟ್ರೈ ಅಗೇನ್ ಬಂದು ನಾಲ್ಕನೇ ಸಲ ಎಸ್ ಅಂತ ಹೇಳಿ ಬರ್ಬೋದು. ಅಂದರೆ ಪ್ರಯತ್ನ ಮಾಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ನೀವೇನಾದರೂ ಕ್ವಶನ್ ಕೇಳಿರ್ಬೋದು, ಇಲ್ಲಿ ಒಂದು ಸಲ ಪ್ರಯತ್ನ ಮಾಡಿ ಬಿಡಬೇಡಿ, ಮರಳಿ ಯತ್ನವ ಮಾಡಿ ಅಂತ ಹೇಳ್ತಿದ್ದಾರೆ ಕೆಲವರಿಗೆ. ಇದು ಪೈಲ್ ನಂಬರ್ 1 ರೀಡಿಂಗ್. ನೀವು ಟೀಚರ್ ಆಗ್ತಿದ್ದೀರಿ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರು ಈ ಸ್ಟೋನ್ ಚಾಯ್ಸ್ ಮಾಡಿದ್ದೀರಾ, ನೀವು ಭೂಮಿ ಮೇಲೆ ಯಾವ ಧರ್ಮ ಸ್ಥಾಪನೆಗೋಸ್ಕರ ಬಂದಿದ್ದೀರಿ ಅಂತ ಹೇಳಿ ನೋಡುವ. Will, wisdom and mind. Wow, action. ಈ ಪೈಲ್ ನಂಬರ್ 2, ನೀವು ಯಾವ ಧರ್ಮ ಸ್ಥಾಪನೆಗೋಸ್ಕರ ಬಂದಿದ್ದೀರಿ ಅಂತ ಹೇಳಿದರೆ ಭೂಮಿ ಮೇಲೆ will, wisdom and mind ಬಂದಿದೆ. ಅಂದರೆ ಇನಾರ್ಮಸ್ ಪವರ್ ಬರ್ತಾ ಇದೆ ಬ್ಯಾಲೆನ್ಸ್ ಮತ್ತು ಎಕ್ಸ್ಪ್ರೆಷನಲ್ಲಿ ಅಂತ ಹೇಳ್ತಿದ್ದಾರೆ. ಅಂದರೆ ಒಂದು ಪವರ್ ಬರ್ತಾ ಇದೆ ನಿಮಗೆ, ಬ್ಯಾಲೆನ್ಸ್ ಬರ್ತದೆ, ನೀವು ಎಕ್ಸ್ಪ್ರೆಷನ್ ಮಾಡೋರಿದ್ರೆ ನಿಮ್ಮ ಥ್ರೋಟ್ ಚಕ್ರ ಓಪನ್ ಆಗ್ಬೋದು. ಇಲ್ಲಿ ಫೈರ್ ಸೈನ್ಸ್ ಇದೆ, ಕೆಲವ್ರದ್ದು ವಾಟರ್ ಸೈನ್ಸ್ ಇದೆ. ಅಂದರೆ ಫೈರ್ ಅಂದರೆ ಮೇಷ, ಸಿಂಹ, ಧನು ರಾಶಿ ಅಥವಾ ಲಗ್ನ ಇರ್ಬೋದು. ಕರ್ಕಾಟಕ, ವೃಶ್ಚಿಕ, ಮೀನ, ಧನು ರಾಶಿ ಅಥವಾ ಲಗ್ನ ಇದ್ದಿರ್ಬೋದು. ಇದೊಂಥರ ಅಂದರೆ ಈಗ ನೀವು ರೈಟ್ ಪಾತಲ್ಲೇ ಇದ್ದೀರಿ, ನೀವೇನು ಮಾಡ್ತಿದ್ದೀರಾ ಅದು ಕರೆಕ್ಟ್ ಪಾತಲ್ಲೇ ಇದೆ. ಆದರೆ ಇಲ್ಲಿ ನಿಮ್ದು ಏನಂತ ಹೇಳಿದರೆ ನಿಮ್ಮ ಮೈಂಡಲ್ಲಿ ನೀವು ತುಂಬ ಸ್ಪಿರಿಚುವಾಲಿಟಿ ಕಡೆ ತುಂಬಾ ನೋಡ್ತಿದ್ದೀರಿ, ನೀವು ಮೈಂಡಲ್ಲಿ ತುಂಬ ಸ್ಪಿರಿಚುವಲ್ ಇದ್ದೀರಿ, ಆದರೆ ಪ್ರಾಕ್ಟಿಕಲಲ್ಲಿ ಇಲ್ಲ ಅಂತೇಳಿ, ಅಂದರೆ ಫಿಸಿಕಲಿ ಆಗಿ ಮಾಡ್ತಾ ಇಲ್ಲ. ಅಂದರೆ ಇಲ್ಲಿ ಅಂದರೆ ಮೋಸ್ಟ್ಲಿ ನೀವು ಪವರಿಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ನಿಮ್ಮಲ್ಲಿ ಏನು ವಿಸ್ಡಮ್ ಇದೆಯಾ, ಬ್ಯಾಲೆನ್ಸ್ ತಗೊಂಡು ಪವರಿಗೆ ಬನ್ನಿ. ನಿಮ್ಗೊಂಥರ ಅಂದರೆ ಒಂದು ಕಿರೀಟ, ಮುಕುಟ ಅಂತ ಹೇಳ್ತಾರೆ. ಇಲ್ಲಿ ನೀವು ನೋಡ್ತಿರ್ಬೋದು, ಒಂದು ಮುಕುಟ, ಒಂದು ಪದವಿ ಸಿಗ್ಬೋದು. ಇನ್ನು ಕೆಲವರಿಗೊಂದು ದೊಡ್ಡ ನೀವು ಅಂದರೆ ಕೆಲವರು ನೀವು ಫೇಮಸ್ ಆಗ್ಬೋದು. ಇನ್ನು ಕೆಲವರು ತುಂಬಾ ನಿಮ್ಗೊಂದು ಪವರ್ ಸಿಗ್ಬೋದು ಕೆಲವರಿಗೆ. ಇದು ಹೇಗಂತ ಹೇಳಿದರೆ, ಇದು ಇಲ್ಲಿ ನೀವು 3 ಎನರ್ಜೀಸ್ ನೋಡ್ಬೋದು. ಇದೊಂಥರ ಡಿವೈನ್ ಎನರ್ಜಿ. ಈ 3 ಡಿವೈನ್ ಎನರ್ಜಿ ನಿಮಗೆ ಅಂದರೆ ಈಕ್ವಲ್ ಆಗಿ ಬರ್ತಾ ಇದೆ. ಅಂದರೆ will, wisdom and mind, ಈ 3 ಡಿವೈನ್ ಪವರ್ ನಿಮಗೆ ವಿತ್ ಫೈರ್ ಮತ್ತು ವಾಟರ್ ಎರಡು ನಿಮಗೆ ವಿತ್ ಇದು ಇದು ನಿಮಗೆ ಈಕ್ವಲ್ ಆಗಿ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. Power and will, love and wisdom, intellect or mind. So ನೀವು ಅಸೆಂಡೆಡ್ ಮಾಸ್ಟರ್ಸ್ ಅಂದರೆ ಅಸೆಂಡೆಡ್ ಮಾಸ್ಟರ್ಸ್ ಅಂತ ಹೇಳಿದರೆ ಇವರು ನಿಮಗೆ ಗೈಡ್ ಕೊಡ್ತಾರೆ. ಇವರು ನಿಮ್ಮದು ಸ್ಪಿರಿಚುವಲ್, ಇವರು ಆನ್ಸೆಸ್ಟರ್ ಇರ್ಬೋದು, ಸ್ಪಿರಿಚುವಲ್ ಇರ್ಬೋದು, ನಿಮ್ಮ ಆ್ಯಂಜಲ್ಸ್ ಇರ್ಬೋದು, ಯಾರಾದರೂ ಇರ್ಬೋದು, ಅಥವಾ ನೀವು ನಂಬಿರೋ ಗುರು ಇರ್ಬೋದು, ದೇವ್ರು ಇರ್ಬೋದು, ಅಥವಾ ಯಾವುದಾದ್ರೂ ಇರ್ಬೋದು, ಯಾವುದಾದ್ರೂ ಶಕ್ತಿ ಇರ್ಬೋದು. ಇವರು ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇಲ್ಲಿ ಆ್ಯಕ್ಷನ್ ಅಂದರೆ ಇನ್ನೂ ಸ್ವಲ್ಪ ನೀವು ಫಿಸಿಕಲಿ ಆ್ಯಕ್ಷನ್ ತಗೊಳ್ಬೇಕು. ನಿಮ್ಮ ಮನಸ್ಸಲ್ಲಿ ಏನಿದೆಯಾ ಸ್ಪಿರಿಚುವಾಲಿಟಿ ಅದನ್ನು ಹೊರಗಡೆ ಜನಗಳಿಗೆ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟು ಪವರ್ ಈಗ ನಿಮ್ಮಲ್ಲಿದೆ. ಸೊ ಈಗ ಜನಗಳಿಗೆ ಕೊಡುವಂಥ ಟೈಮ್ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ತುಂಬಾನೇ ವಿಸ್ಡಮ್ ಇದೆ ನಿಮ್ಮಲ್ಲಿ, ತುಂಬ ನಿಮ್ಮಲ್ಲಿ ಅಂದರೆ ಮೈಂಡ್ ಶಾರ್ಪ್ ಇದೆ ನಿಮ್ಮಲ್ಲಿ, ತುಂಬ will power ಇದೆ ನಿಮಗೆ. ಸೊ ನೀವೊಂಥರ ಅಂದರೆ ಕೆಲವರು ಅಧಿಕಾರದಲ್ಲಿ ಕೂತ್ಕೊಳ್ಬೋದು, ಇನ್ನು ಕೆಲವರು ಅಧಿಕಾರ ಸಿಗ್ಬೋದು. ತುಂಬ ನೀವು ಅಂದರೆ ತುಂಬಾನೇ ಇಲ್ಲಿ ನಿಮ್ಮದು ಅಂದರೆ ಪವರ್ ಇದೆ ಇಲ್ಲಿ, high power. Six of Cups, acquaintance, good memories. Two of Swords, indecision, trouble, balanced. Death, Temperance, Strength, Judgment. ಇಲ್ಲಿ 4 ಮೇಜರ್ ಕಾರ್ಡ್ ಬಂದಿದೆ ನಿಮ್ಮ ಜೀವನದಲ್ಲಿ. ಇಲ್ಲೊಂಥರ ನಿಮ್ಮದು ಜೀವನದಲ್ಲಿ ಒಂಥರ ಒಂದು ಕಂಪ್ಲೀಷನ್ ಎಂಡ್ ಆಗ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಚೇಂಜ್ ಬರ್ಬೋದು ನಿಮ್ಮ ಜೀವನದಲ್ಲಿ. ಅಂದರೆ ಸಡನ್ನ ನಿಮಗೆ ಲಾಸ್ ಆಗಿರ್ಬೋದು, ನೀವು ಜೀವನದಲ್ಲಿ ಫೇಲ್ಯೂರ್ ಆಗಿರ್ಬೋದು, ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ಅಂದರೆ ಬದಲಾವಣೆ. ಈ ಹಿಂದೆ ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟ ಇದ್ದಿರ್ಬೋದು, ಬ್ಯಾಡ್ ಲಕ್ ಇರ್ಬೋದು ನಿಮ್ಮ ಜೀವನದಲ್ಲಿ, ಅಂದರೆ ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು, ಅಂದರೆ ನಿಮ್ಗೆ ಯಾವ ಕಡೆ ಹೋಗಬೇಕು ಏನು ಮಾಡಬೇಕಂತ ಗೊತ್ತಾಗದೇ ಇದ್ದಿರ್ಬೋದು, ಅಥವಾ ಟ್ರಸ್ಟ್ ಇಶ್ಯೂ ಇರ್ಬೋದು, ಏನೋ ಇಲ್ಲಿ ತುಂಬಾ ಥಿಂಕಿಂಗ್ ಪವರಲ್ಲಿ ನಿಮಗೆ ಪ್ರಾಬ್ಲಮ್ ಇರ್ಬೋದು, ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಅಂದರೆ ಒಂದು ಬ್ಯಾಲೆನ್ಸ್ ಬರ್ತದೆ, ಪೇಷನ್ಸ್ ಬರ್ತದೆ, ಕಾನ್ಫಿಡೆನ್ಸ್ ಬರ್ತದೆ, ನಿಮಗೆ ಒಂದು ಅವೇಕನಿಂಗ್ ಆಗ್ತದೆ, ನಿಮ್ಮ ಲೈಫ್ ಒಂಥರ ರಿನ್ಯೂವಲ್ ಆಗ್ತದೆ, ನಿಮಗೆ ಸೆಕೆಂಡ್ ಚಾನ್ಸ್ ಕೊಡ್ತಾರೆ, ರಿಜುವಿನೇಷನ್ ಆಗ್ತದೆ, ರೀಬರ್ತ್ ಆಗ್ಬೋದು, ಒಂದು ಪ್ರಮೋಷನ್ ಬರ್ಬೋದು. ಕೆಲವರಿಗೆ ಜಡ್ಜ್ಮೆಂಟ್ ಆಗ್ತದೆ ಯೂನಿವರ್ಸ್ ಕಡೆಯಿಂದ. ಅಂದರೆ ಇಷ್ಟು ದಿವಸ ನೀವೇನು ಮಾಡಿದ್ದೀರಾ, ನೀವು ಮೋಸ್ಟ್ಲಿ ಇಲ್ಲಿ ಕೆಲವ್ರದ್ದು ವೈಬ್ರೇಷನ್ ಇದೆ, ದೇವರಿಲ್ಲ ಅಂದರೆ ನನಗೇನು ಸಿಗ್ತಾ ಇಲ್ಲ ಅಂತ ನೀವು ಅಂದ್ಕೊಂಡಿರ್ಬೋದು. ಆದರೆ ನಿಮ್ಗೆ ಇಲ್ಲಿ ಯೂನಿವರ್ಸ್ ಕಡೆಯಿಂದ ಜಡ್ಜ್ಮೆಂಟ್ ಆಗ್ತಾ ಇದೆ, ಒಂದು ಸ್ಟ್ರೆಂತ್ ಬರ್ತಾ ಇದೆ, ಕರೇಜ್ ಬರ್ತಾ ಇದೆ ನಿಮಗೆ. ನಿಮ್ದೊಂಥರ ಪ್ಯಾಷನ್ಗೆ ಬರುವವರಿದ್ದೀರಿ. ಇಲ್ಲಿ ಕೆಲವರು ಆದಿಶಕ್ತಿಯನ್ನು ಆರಾಧನೆ ಮಾಡ್ತಿರೋರು ಇರ್ಬೋದು, ಕೆಲವರು ತುಂಬಾ ಒಂದು ಸ್ಟ್ರೆಂತ್ ಬರ್ತಾ ಇದೆ ನಿಮ್ಗೊಂಥರ. ಇಲ್ಲಿ ನಿಮಗೆ ಹಿಂದಿನದ್ದೆಲ್ಲ ಅಂದರೆ ನಿಮಗಿಲ್ಲಿ ನಿಮಗೆ ಸಪೋರ್ಟ್ ಮಾಡೋರು, ನಿಮಗೆ ಅಂದರೆ ಲಾಯಲ್ ಆಗಿರೋರು, ನಿಮಗೆ ನಿಮ್ಮ ಜೊತೆ ಚೆನ್ನಾಗಿರೋರು, ನಿಮಗೆ ಸಪೋರ್ಟ್ ಮಾಡೋರು ಬರ್ಬೋದು ನಿಮ್ಮ ಜೀವನದಲ್ಲಿ. ಸೊ ಇಲ್ಲಿ ನೀವು ಪವರಿಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ನೀವು will, wisdom, mind ತಗೊಂಡು ನೀವು ಫಿಸಿಕಲ್ ಆ್ಯಕ್ಷನ್ ಆಗಬೇಕು. ಇಲ್ಲಿ ಜನಗಳಿಗೇನೋ ಕೊಡೋದಿದೆ. ಸೊ ಇಲ್ಲಿ ನಿಮ್ಗೆ ಯೂನಿವರ್ಸು ನಿಮಗೆ ಇಲ್ಲಿ ಎನರ್ಜೀಸ್ ಕೊಡ್ತಿದ್ದಾರೆ. ಡಿವೈನ್ ಎನರ್ಜಿ ನಿಮ್ಮ ಜೊತೆ ಮರ್ಜ್ ಆಗ್ತಾ ಇದೆ. ಇದು ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೆ ಇದ್ದಿರ್ಬೋದು. ಅಂದರೆ ನಾನು ಸಾಧಾರಣ ಮನುಷ್ಯ, ನನ್ನಿಂದ ಇವೆಲ್ಲ ಸಾಧ್ಯನಾ ಅಂತ ನೀವು ಅಂದ್ಕೊಂಡಿರ್ಬೋದು. ಆದರೆ ಇದು ಸಾಧ್ಯ ನಿಮಗೆ. With water and fire elements, ಅಂದರೆ ಪಂಚತತ್ವಗಳು plus divine energy, will, wisdom and mind ಎಲ್ಲನೂ ಯೂನಿವರ್ಸ್ ಕೊಡ್ತಿದ್ದಾರೆ. ಸೊ ಜನಗಳಿಗೆ ಇದನ್ನು ನೀವು ಕೊಡಬೇಕಾಗ್ತದೆ. ಸೊ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಫಿಸಿಕಲ್ ಆ್ಯಕ್ಷನ್ ಆಗಬೇಕು, ಮನಸ್ಸಲ್ಲಿರೋದನ್ನು ಕಾರ್ಯರೂಪಕ್ಕೆ ತನ್ನಿ ಅಂತ ಹೇಳ್ತಿದ್ದಾರೆ. ಇದು ಪೈಲ್ ನಂಬರ್ 2 ರೀಡಿಂಗ್. ನಿಮಗೆ ಎಸ್ ಆರ್ ನೋ ತೆಗಿತಿದ್ದೇನೆ. ಎರಡು ಕ್ವಶನ್ ಕೇಳಿ ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರಿಗೆ. ನೋ ವೇ, ಆಗಲೂ ನೋವೇ ಬಂತು. ಇನ್ನೊಂದು ಕ್ವಶನ್, ಡೆಫಿನೆಟ್ಲಿ ಅಂತೇಳಿ ಬಂತು. ಕಂಗ್ರ್ಯಾಚುಲೇಷನ್. ಏನೋ ಒಂದು ಕ್ವಶನ್ ಕೇಳಿರ್ಬೋದು ನೀವು. ಡೆಫಿನೆಟ್ಲಿ ನೀವು ಏನು ಕ್ವಶನ್ ಕೇಳಿದ್ದೀರಾ ಇದು ಡೆಫಿನೆಟ್ಲಿ ಆಗ್ತದಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇದು ಪೈಲ್ ನಂಬರ್ 2 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 3. ಯಾರು ಇಷ್ಟೊಂದು ಚಾಯ್ಸ್ ಮಾಡಿದ್ದೀರಾ, ನೀವು ಯಾವ ಧರ್ಮ ಸ್ಥಾಪನೆಗೋಸ್ಕರ ಬಂದಿದ್ದೀರಿ ಅಂತ ಹೇಳಿ ನೋಡುವ. ಜನರಲ್ ರೀಡಿಂಗ್ ಇದು. King of Roses, the thinking woman. ನಿಮಗೆ ಇಲ್ಲಿ ಕಾರ್ಡ್ ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ. Knight of Wands, Ten of Wands, Seven of Pentacles, Knight of Pentacles.
ಇಲ್ಲಿ ನೀವು ಹೇಗಂತ ಹೇಳಿದರೆ, ಇಲ್ಲಿ ನಿಮಗೆ ತುಂಬ ನೋವಂತ ಅನಿಸ್ತಿರ್ಬೋದು. ನನ್ನ ಜೀವನದಲ್ಲಿ ತುಂಬ ಬರ್ಡನ್ ಇದೆ, ಅಥವಾ ಅಂದರೆ ತುಂಬ ಬರ್ಡನ್ ತಗೊಂಡು ಸಾಕ್ತಿದ್ದೇನೆ, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟಿ, ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದೇನೆ, ಅಥವಾ ನಿಮಗೆ ಒಂದೇನೋ ಜೀವನದಲ್ಲಿ ಒಂದು ನಿಮ್ಮ ಜೀವನದಲ್ಲಿ ಕಂಪ್ಲೀಷನ್ ಆಗಿರ್ಬೋದು, ಅಥವಾ ಕೆಲವರು ಇಲ್ಲಿ ಸೋಲ್ ಪರ್ಪಸ್ ಕಡೆ ನೋಡ್ತಿರ್ಬೋದು. ಇನ್ನು ಕೆಲವ್ರು ಹೇಗಂತ ಹೇಳಿದರೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದೀರಿ ನೀವು, ತುಂಬ ಟ್ರಸ್ಟ್ ವರ್ದಿ ಪರ್ಸನ್ ನೀವು. ಆದರೆ ನಿಮ್ಮಲ್ಲಿ ಏನಂತ ಹೇಳಿದರೆ, ನೀವೊಂದು ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಇಲ್ಲಿ ಕಾಯ್ತಾ ಇದ್ದೀರಿ, ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಥವಾ ಏನೋ ಒಂದು ತುಂಬ ಎಫರ್ಟ್ ಹಾಕ್ತಾ ಇದ್ದೀರಿ ನಿಮ್ಮದು. ಅಂದರೆ ಕೆಲವರು ಇದು ರಿಲೇಷನ್ಶಿಪ್ ಇರ್ಬೋದು, ಫೈನಾನ್ಸ್ ಅಥವಾ ಜಾಬಲ್ಲಿ ಇರ್ಬೋದು. ನೀವು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಯಾವುದು ಆ್ಯಕ್ಷನ್ ಆಗ್ತಾ ಇಲ್ಲ ಇಲ್ಲಿ. ಅಂದರೆ ಕೆಲವೊಮ್ಮೆ ನೀವು ಇಲ್ಲಿ ಹೀಲಿಂಗ್ ಆಗ್ತಿರ್ಬೋದು, ಅಥವಾ ನೀವೇನಾದರೂ ಸ್ವಲ್ಪ ನೆಗೆಟಿವ್ ಎನರ್ಜಿಯಲ್ಲಿ ಇರ್ಬೋದು, ಅಥವಾ ಕೆಲವರು ಪೇಷನ್ಸಲ್ಲಿ ಕಾಯ್ತಾ ಇದ್ದಿರ್ಬೋದು, ಕೆಲವರು ಇಲ್ಲಿ ತುಂಬ ಪೇಷನ್ಸಲ್ಲಿ ಇದ್ದಾರೆ. ಅಂದರೆ ಇಲ್ಲಿ ಬ್ಯಾಲೆನ್ಸ್ ಬರ್ತಾ ಇದೆ ಕೆಲವರ ಜೀವನದಲ್ಲಿ, ಒಂದು ಪ್ಯಾಷನ್ ಬರ್ತಾ ಇದೆ. ಇನ್ನು ಕೆಲವರು ಸ್ಪಿರಿಚುವಾಲಿಟಿ ಕಡೆ ನೋಡ್ತಿದ್ದಾರೆ, ಇನ್ನು ಕೆಲವರು ಹೀಲಿಂಗ್ ಬರ್ತಾ ಇದೆ. ಇಲ್ಲಿ ಏನಂತ ಹೇಳಿದರೆ, ಇಲ್ಲಿ ನೀವು ಯಾವ ಧರ್ಮ ಸ್ಥಾಪನೆಗೋಸ್ಕರ ಬಂದಿದ್ದೀರಿ ಅಂತ ಹೇಳಿದರೆ, ನೀವು ನಿಮ್ಮ ಸೋಲ್ ಪರ್ಪಸ್ ಮಾಡ್ಬೋದು ಇಲ್ಲಿ ಕೆಲವರಿಗೆ. ಅಂದರೆ ನೀವಿಲ್ಲಿ ಹೈಯರ್ ಎಜುಕೇಷನ್ ಮಾಡ್ಬೋದು, ಅಥವಾ ನಿಮ್ಮ ಲೈಫಲ್ಲಿ ಒಬ್ಬರು ಲೇಡಿ ಬರ್ತಾರೆ, ಇವರು ತುಂಬ ಹೈಯರ್ ಎಜುಕೇಷನ್ ಅಂದರೆ ಎಜುಕೇಷನ್ ಅಂತ ಹೇಳಿದರೆ ಇವರು ನಿಮಗೆ ಏನೋ ಒಂದು ನಾಲೆಜ್ ಕೊಟ್ಟು ನಿಮ್ಮ ಜೀವನದ ತುತ್ತ ತುದಿಗೆ ಕರ್ಕೊಂಡು ಹೋಗೋರಿದ್ದಾರೆ. ಅಂದರೆ ನಿಮ್ಮ ಜೀವನಕ್ಕೆ ಒಂದು, ನಿಮ್ಮ ಜೀವನದಲ್ಲೊಂದು ಇವ್ರು ಬಂದ ನಂತರ ಜೀವನದಲ್ಲಿ ಒಂದು ಹೊಸ ಎಕ್ಸೈಟ್ಮೆಂಟ್ ಬರ್ತದೆ. ಇವರು ನಿಮ್ಮ ಫ್ರೆಂಡ್ ಇರ್ಬೋದು ನಿಮ್ಮದು, ಅಥವಾ ನಿಮ್ಮ ಸೋಲ್ಮೇಟ್ ಇರ್ಬೋದು, ಅಥವಾ ನಿಮ್ಮದು ಲವರ್ ಇರ್ಬೋದು, ಅಥವಾ ಯಾರು ಬೇಕಾದ್ರೂ ಇರ್ಬೋದು. ಇವರೊಂಥರ ನಿಮ್ಮ ಜೀವನದಲ್ಲಿ ಬಂದ ನಂತರ, ಅಂದರೆ ಇವರು ಬಂದು ನಿಮ್ಮನ್ನು ನಿಮ್ಮ ಜೀವನದಲ್ಲಿ ಮೋಸ್ಟ್ಲಿ ಒಂದು ಹೊಸ ಬೆಳಕೆ ಬರ್ತದೆ ಅಂತ ಹೇಳ್ಬೋದು. ನಿಮ್ಮ ಜೀವನವನ್ನು ಬದಲಾಯಿಸ್ತಾರೆ ಇವರು. ಅಂದರೆ ನಿಮ್ಗೇನೋ ಟೀಚಿಂಗ್ ಕೊಟ್ಟು, ನಿಮ್ಗೇನೋ ನಾಲೆಜ್ ಕೊಟ್ಟು ನಿಮ್ಮ ಜೀವನ ಬದಲು ಮಾಡ್ತಾರೆ. ಇನ್ನು ಕೆಲವರಿಗೆ ಇಲ್ಲಿ ಟ್ವಿನ್ ಫ್ಲೇಮ್ಸ್ ಎನರ್ಜಿ ಇದೆ. ಅಂದರೆ ನೀವು ಇವರು ಈಗ ಸಪ್ರೇಷನಲ್ಲಿ ಇರ್ಬೋದು, ಅಥವಾ ಲಾಂಗ್ ಡಿಸ್ಟೆನ್ಸಲ್ಲಿ ಇರ್ಬೋದು, ಬೇರೆ ಬೇರೆ ಇದ್ದಿರ್ಬೋದು. ಇವರು ಮೋಸ್ಟ್ಲಿ ಈಗ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ, ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಟ್ವಿನ್ ಫ್ಲೇಮ್ಸ್ ಮ್ಯಾಸ್ಕುಲೈನ್ ಪವರ್ ಇರ್ಬೋದು. ಸೊ ಈಗ ತುಂಬಾ ಥಿಂಕ್ ಮಾಡ್ತಿದ್ದೀರಿ ಇಬ್ಬರೂ. ಅಂದರೆ ನಿಮಗೆ ನಿಮ್ಮ ಜರ್ನಿ ಬಗ್ಗೆ ಗೊತ್ತಾಗಿರ್ಬೋದು. ಸೊ ಇಲ್ಲಿ ಯೂನಿಯನ್ ಇದೆ ನಿಮ್ಮದು, ಟ್ವಿನ್ ಫ್ಲೇಮ್ಸ್, ಡಿವೈನ್ ಮ್ಯಾಸ್ಕುಲೈನ್ ಮತ್ತು ಫೆಮಿನೈನ್ ಯೂನಿಯನ್ ಆಗ್ಬೋದು. ನೀವು ನಿಮ್ಮ ಸೋಲ್ ಪರ್ಪಸ್ ಮಾಡ್ಬೋದು ಇಲ್ಲಿ. ಅಂದರೆ ತುಂಬ ವರ್ಷಗಳಿಂದ ಇದು ಈ ನಿಮ್ಮದು ಈ ಯೂನಿಯನ್, ಇದು ಡಿವೈನ್ಲಿ ಗೈಡೆಡ್ ಯೂನಿಯನ್ ಇದೆ ಇದು. ಸೊ ತುಂಬಾ ನೀವು ಅಂದರೆ ಇಲ್ಲಿ ನೀವು ತುಂಬ ಈಗ ಅಂದರೆ ನಾಲೆಜಬಲ್ ಪರ್ಸನ್ ಆಗಿರ್ಬೋದು, ನೀವು ಸ್ಪಿರಿಚುವಾಲಿಟಿ ಕಡೆ ತುಂಬ ನೋಡ್ತಿರ್ಬೋದು. ಇಲ್ಲಿ ನಿಮಗೆ ಒಂದು ಆಫರ್ ಬರ್ಬೋದು, ಅಥವಾ ನಿಮ್ಗೆ ಯಾರಾದರೂ ಆಫರ್ ಕೊಡ್ಬೋದು ಇಲ್ಲಿ.
Justice Moon double D. ನಿಮ್ಗೊಂದು ಇಲ್ಲಿ ಅಂದರೆ ಕರ್ಮ ಕ್ಲಿಯರ್ ಆಗ್ತಾ ಇದೆ. ಇಲ್ಲಿ ಶನಿ ಜಸ್ಟಿಸ್, ಶನಿದೇವರು ಬಂದಿದ್ದಾರೆ ಇಲ್ಲಿ. ಶನಿದೇವರು ಮತ್ತು ಗಣಪತಿ ಮೂನು ಇಲ್ಲಿ. ಅಂದರೆ ಒಂದು ನಿಮ್ಮ ಲೈಫಲ್ಲಿ ಒಂದು ಮೇಜರ್ ಎಂಡ್ ಆಗ್ತಾ ಇದೆ. ಅಂದರೆ ಒಂದು ನಿಮ್ಮದು ಕನ್ಫ್ಯೂಷನ್ ಕ್ಲಿಯರ್ ಆಗ್ತಾ ಇದೆ, ಒಂದು ಜಡ್ಜ್ಮೆಂಟ್ ಅಂದರೆ ಜೀವನದಲ್ಲಿ ಒಂದು ಈಕ್ವಾಲಿಟಿ ಬರ್ತಾ ಇದೆ. ಇಷ್ಟು ತನಕ ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು. ಮೋಸ್ಟ್ಲಿ ಇಲ್ಲಿ ನಿಮ್ಮದು ನಿಮ್ಮ ಜಾತಕದಲ್ಲಿ ಶನಿಯದ್ದು ಶನಿ ರಾಶಿ ಅಥವಾ ನೀವು ಶನಿಯ ನಕ್ಷತ್ರದಲ್ಲಿ ಹುಟ್ಟಿರ್ಬೋದು. ಸೊ ನಿಮ್ಗೆ ಇಲ್ಲೊಂದು ದೇವ್ರ ಕಡೆ ಒಂದು ಜಸ್ಟಿಸ್ ಬರ್ತದೆ, ನಿಮ್ದೊಂದು ಕರ್ಮ ಕ್ಲಿಯರ್ ಆಗ್ತಾ ಇದೆ ಇಲ್ಲಿ. ಸೊ ಒಂದು ಬ್ಯಾಲೆನ್ಸ್ ಬರ್ತಾ ಇದೆ ಅಂತ ಹೇಳ್ತಾರೆ. ನೀವು ಭೂಮಿ ಮೇಲೆ ಅಂದರೆ ಸೋಲ್ ಪರ್ಪಸ್ ಮಾಡಲಿಕ್ಕೆ ಬಂದವರು ನಿಮ್ಮದು. ಇಲ್ಲಿ ನೀವು ಯಾವ ಧರ್ಮ ಸ್ಥಾಪನೆ ಅಂತ ಹೇಳಿದರೆ, ನೀವು ಅಂದರೆ ನೀವು ಇನ್ನೊಬ್ಬರಿಗೆ ಟೀಚಿಂಗ್ ಮಾಡಿ ಇನ್ನೊಬ್ಬರ ಲೈಫ್ ಮೇಲೆ ತರ್ಬೋದು, ಅಥವಾ ನಿಮ್ಮ ಟೀಚಿಂಗ್ ಅದು ಇನ್ನೊಬ್ಬರ, ನೀವು ಒಬ್ಬರನ್ನು ಟೀಚಿಂಗ್ ತಗೊಂಡು ನಿಮ್ಮ ಜೀವನ ಬೆಳಗ್ಗೆ ನಂತರ ನೀವು ಬೇರೆಯವರಿಗೆ ಕೊಡ್ಬೋದು. ಸೊ ಇಲ್ಲಿ ತುಂಬಾ ಅಂದರೆ ಇಲ್ಲಿ ಲೇಡೀಸ್ ಎನರ್ಜಿ ಇದೆ ಸ್ವಲ್ಪ, ಕೆಲವರಿಗೆ ಮಾತ್ರ ಒಂದು 30%. ಇವರು ಟೀಚರ್ ಒಬ್ಬರು ನಿಮ್ಮ ಜೀವನದಲ್ಲಿ ಎಂಟ್ರಿ ಆಗ್ತಿದ್ದಾರೆ. ಟೀಚರ್ ಇರ್ಬೋದು ಇವರು, ತುಂಬ ನಾಲೆಜಬಲ್ ಪರ್ಸನ್. ಇವರೊಂಥರ ನಿಮ್ಮನ್ನು ನ್ಯೂ ಲೆವೆಲ್ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ. ನಿಮ್ಮ ಜೀವನದ ಒಂದು ದಿಕ್ಕೆ ಬದಲಾಗ್ತದೆ ಇವ್ರು ಬಂದ ನಂತರ. ತುಂಬ ಹೀಲಿಂಗ್ ಸಿಗ್ತದೆ ಇವ್ರು ಬಂದ ನಂತರ ನಿಮ್ಮ ಜೀವನದಲ್ಲಿ. ಸೊ ನೀವೊಂಥರ ಕಿಂಗ್ ರೋಲಿಗೆ ಬರುವವರಿದ್ದೀರಿ. ಒಂದು ಕೆಲವರಿಗೆ ಒಂದು ಕಮಿಟ್ಮೆಂಟ್ ಸಿಗ್ಬೋದು, ರಿಯೂನಿಯನ್ ಮ್ಯಾರೇಜ್ ಆಗ್ಬೋದು. ಇದು ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರಿಗೆ. ಸೋಲ್ ಪರ್ಪಸ್ ಕಡೆ ನೋಡುವವರಿದ್ದೀರಿ. ನಿಮಗೆ ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರಿಗೆ 2 ಕ್ವಶನ್ ಕೇಳಿ, ನಿಮ್ಗೆ ಯೂನಿವರ್ಸ್ ಕಡೆಯಿಂದ ಆನ್ಸರ್ ಎಸ್. ಇದು ನಂಬರ್ 1 ಕ್ವಶನ್. ನೋ ವೇ ಅಂತೇಳಿ ಬಂದಿದೆ. ಮೋಸ್ಟ್ಲಿ 1 2 ನೋಡ್ತಿದ್ದವರು 3 ನೋಡ್ತಿರ್ಬೋದು. ಇನ್ನೊಂದು question, pile number 2. May be ಅಂತೇಳಿ ಬಂದಿದೆ. ಮೇ ಬಿ ಅಂದರೆ ಆದರೂ ಆಗ್ಬೋದು, ಆಗದೇನೆ ಇರ್ಬೋದು. ಮೇ ಬಿ ಅಂತೇಳಿ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಹೋಪ್ಸ್ ಕಳ್ಕೋಬೇಡಿ. ಮೇ ಬಿ ಅಂತ ಹೇಳಿದ್ದಾರೆ, ಮೇ not be ಅಂತ ಬಂದಿಲ್ಲ ಇಲ್ಲಿ, ಮೇ ಬಿ ಅಂತ ಹೇಳಿ ಬಂದಿದೆ. May be. So ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.